ಹಾಯ್ ಹೆಲ್ಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Rajat ಅವ್ರು ಮಾಡಿರೋ ತಪ್ಪಿಗೆ ಸರಿಯಾಗಿ ಕ್ಲಾಸ್ ನಡೀತಿದೆ ಗುರು. ಸುದೀಪ್ ಸರ್ ಸುದೀಪ್ ಸರ್ ಮುಂದೆನೇ ಸುಳ್ಳು ಹೇಳುವ ಪ್ರಯತ್ನ ಮಾಡ್ತಿದಾರಲ್ಲ ಗುರು, ಇಲ್ಲ ನಾನು ಫೇವರಿಸಮ್ ಮಾಡಿಲ್ಲ ಅಂತ. ಮತ್ತೆ ಭವ್ಯ ಅವರು ಕೂಡ ನಾನು ಕೇಳಿದ್ದೆ ಅವ್ರನ್ನ ಅಂತೆಲ್ಲ ಸುಳ್ಳು ಹೇಳ್ತಿದ್ದಾರೆ. ಸುದೀಪ್ ಸರ್ ಅದಕ್ಕೆ ಹೇಳ್ತಿರೋದು, ನಾನು ಪ್ರತಿಯೊಂದನ್ನು ಝೂಮ್ ಹಾಕಿ ನೋಡಿದ್ದೀನಿ, ನೀವು ಅಲ್ಲಿ ಕೇಳಿಲ್ಲ ಅಂತ. ಅದೆಲ್ಲ ಬೇಕಿತ್ತು ಇವರಿಗೆ. ಮಾಡಿರೋ ತಪ್ಪನ್ನೆಲ್ಲ ಒಪ್ಕೊಳ್ಳೋದು ಬಿಟ್ಟು ಮತ್ತೆ ಸುಳ್ಳು ಹೇಳ್ತಿದ್ದಾರೆ. ಅದಕ್ಕೆ ಸುದೀಪ್ ಸರ್ ಪ್ರತಿಯೊಂದನ್ನು ವಿಡಿಯೋ ಕ್ಲಿಪ್ನೆಲ್ಲ ತೋರಿಸಿ ರೋಸ್ಟ್ ಮಾಡ್ತಿದಾರಂತೆ. ಇದೆಲ್ಲ ಬೇಕಿತ್ತಾ? rajat ಅವರಿಗಂತೂ ಫುಲ್ ರೋಸ್ಟ್ ಇವತ್ತು. ಇವತ್ತಿನ ಎಪಿಸೋಡ್ ಫುಲ್ಲು rajat ಅವ್ರಿಗೆ ಕ್ಲಾಸ್ ಇರುತ್ತೆ. ಮತ್ತೆ ಭವ್ಯ ಅವ್ರು ಮಾಡಿರೋ ಮಿಸ್ಟೇಕ್ ಬಗ್ಗೆನೂ ಕ್ಲಾಸ್ ತೊಗೊಳ್ತಿದ್ದಾರೆ ಸುದೀಪ್ ಸರ್. ಮತ್ತೆ ಭವ್ಯ ಅವ್ರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದಾ, ಶಾಕಿಂಗ್ ಎಲಿಮಿನೇಷನ್ ನಡೆದೋಯ್ತಾ ಅಂತೆಲ್ಲ ಸುದ್ದಿ ಹರಿದಾಡ್ತಿದೆಯಲ್ಲ, ಅದೆಲ್ಲದಕ್ಕೂ ಈ ವಿಡಿಯೋದಲ್ಲಿ ನಾನು ಸ್ಪಷ್ಟನೆ ಕೊಡ್ತಾ ಹೋಗ್ತೀನಿ. ನೋಡಿ, ನಾವೇನು ಇವಾಗ ಶನಿವಾರ ಒಂಬತ್ತು ಗಂಟೆಯಿಂದ ನೋಡ್ತೀವಲ್ಲ, ಈ ಎಪಿಸೋಡ್ ಶೂಟ್ ಆಗೋದು ಶನಿವಾರ ಬೆಳಿಗ್ಗೆ ಹತ್ತುವರೆಯಿಂದ ಮೂರುವರೆ, ಐದು ಅವರ್ ಶೂಟ್ ಆಗುತ್ತೆ ಈ ಎಪಿಸೋಡು. ನಾಲ್ಕೂವರೆ ಗಂಟೆ ಅಥವಾ ಐದು ಗಂಟೆ ನಡೆಯುತ್ತೆ. ನಮಗೆ ತೋರಿಸೋದು ಕೇವಲ ಎರಡು ಗಂಟೆ ಎಪಿಸೋಡು, ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ. ಇದು ನಡೆಯೋದು ಹತ್ತುವರೆಯಿಂದ ಮೂರುವರೆ, ಓಕೆನಾ? ಮತ್ತೆ ಭಾನುವಾರದ ಎಪಿಸೋಡ್ ನಾವೇನು ನೋಡ್ತೀವಲ್ಲ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ, ಅದು ಶೂಟ್ ಆಗೋದು ಶನಿವಾರ ಸಂಜೆ ಆರೂವರೆಯಿಂದ ಹನ್ನೊಂದು ಗಂಟೆವರೆಗೂ, ಆರೂವರೆಯಿಂದ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಶೂಟ್ ಆಗುತ್ತಂತೆ. ಇಲ್ಲೂ ಕೂಡ ನಾಲ್ಕು ಅವರ್ ಐದು ಅವರ್, ಅಲ್ಲೂ ಐದು ಅವರು ಇಲ್ಲೂ ಐದು ಅವರ್, ಹತ್ತು ಅವರ್ ನಿಂತಿರ್ತಾರೆ ಸುದೀಪ್ ಸರ್ ಒಂದೇ ದಿನದಲ್ಲಿ. ಯೋಚನೆ ಮಾಡಿ ಎಷ್ಟು ಕಷ್ಟ ಆಗ್ಬೋದು ಅವರಿಗೆ. ಶನಿವಾರ ರಾತ್ರಿ ಹತ್ತು ಗಂಟೆ ಮೇಲೆ ನಮಗೆ ಗೊತ್ತಾಗುತ್ತೆ ಯಾರು ಎಲಿಮಿನೇಟ್ ಆದ್ರು ಅಂತ. ಇವತ್ತು ಹತ್ತು ಗಂಟೆ ಮೇಲೆ ನಮಗೆ ಗೊತ್ತಾಗುತ್ತೆ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಇವಾಗ ಇನ್ನೂ ಟೈಮ್ ಎಂಟು ಗಂಟೆ, ಯಾರು ಇನ್ನೂ ಎಲಿಮಿನೇಟ್ ಆಗಿಲ್ಲ. ಭವ್ಯ ಅವ್ರು ಶಾಕಿಂಗ್ ಎಲಿಮಿನೇಷನ್ ಅಂತೆ, ಅದೆಲ್ಲ ಸುಮ್ಮನೆ ಸುದ್ದಿ ಹರಿದಾಡ್ತಿದೆ. ಭವ್ಯ ಅವ್ರು ಎಲಿಮಿನೇಟ್ ಆಗಲ್ಲ ಈ ವಾರ. ಈ ವಾರ ಎಲಿಮಿನೇಟ್ ಆಗೋದು chaitra ಅವರೇ. ಅವರಿಗೆ ಕಡಿಮೆ ಓಟ್ಸ್ ಬಂದಿರೋದು. ಓಟ್ಸ್ ಮೇಲೆ ಡಿಪೆಂಡ್ ಆಗೋದು. ಏನೇನೋ shocking elimination, strong contestant out ಆಗಿಬಿಡ್ತಾರೆ. ಅದು ಪ್ರತಿ ಸೀಸನಲ್ಲೂ ಅದು ಏನಕ್ಕೆ ಆಗಿರುತ್ತೆ ಅಂದರೆ ವೋಟ್ ಡಿಫ್ರೆನ್ಸ್ ಅಷ್ಟೊಂದು ಇರಲ್ಲ. ಅವ್ರು ಡೇಂಜರ್ ಝೋನಿಗೆ ಹೋಗಿರ್ತಾರೆ, ವೋಟ್ ಕಡಿಮೆ ತೊಗೊಂಡಿರ್ತಾರೆ, ಮನೆಗೆ ಹೋಗಿರ್ತಾರೆ. ಬಟ್ ಇವಾಗ ಇವರಿಗೆ, ಈ ಮೂವರಿಗೆ, trivikram, mokshita ಮತ್ತು ಭವ್ಯ ಅವರಿಗೆ ತುಂಬ ಜಾಸ್ತಿ ಓಟ್ಸ್ ಬರ್ತಿದೆ. ಕಡಿಮೆ ಓಟ್ಸ್ ಬಂದಿರೋದು chaitra ಅವರಿಗೆ, dhanraj ಅವರಿಗೂ ಜಾಸ್ತಿ ಓಟ್ಸ್ ಬಂದಿದೆ. chaitra ಅವರಿಗೆ ತುಂಬ ಕಡಿಮೆ ಓಟ್ಸ್ ಬಂದಿರೋದು. chaitrakundapur ಅವರೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದು. ಹತ್ತು ಗಂಟೆ ಮೇಲೆ ಅಪ್ಡೇಟ್ ಬರುತ್ತೆ. ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. Ninety nine point nine nine percent ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದು chaitra ಅವರೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ.